ಏನಾತ, ನೋಡಕ್ ಬಂದಿದ್ರಲ್ಲ? ನಮ್ಮ ಯಮನವನ್ನ ಏನ್ ಒಪ್ಕೊಂಡ್ರನ, ಏನಂದ್ರ? ಹುಡುಗಂತ್ರು ನಮ್ಮ ಯಮನವನ್ನ ಮೆಚ್ಚುಕೊಂಡಾನ ಅಂತ ಅನಿಸ್ತು ನನಗ. ಯಾಕಂದ್ರ ಕಣ್ಣು ಬೆಳಗ್ಸ್ಲಾರ್ದಾಗ ನೋಡಕತ್ತಿದ್ ನಮ್ಮ ಯಮನವನ್ನ, ಮತ್ ಹುಡ್ಕಾಕತ್ತಿದ್ದ. ಹೊಂಟಿದ್ರಲ್ಲ ಅವಾಗ, ಹೋಗಿ ಬರ್ತೀವಿ ಅಂತ ಹೇಳಿ ನಮಸ್ಕಾರ ಅಂತಂದು ಎದ್ರಲ್ಲ, ಅವಾಗನು ಒಳಗ ಇಣಿಕ್ ಇಣಿಕ್ ನೋಡ್ದ ಯಮನವನ್ನ. ಮತ್ ನಮ್ಮ ಕಡೆ ಅಂಕ್ರು ಒಂದ್ ತೋರ್ಸ ಪದ್ಧತಿವ, ಹಲ ಮಲ ಕರೆಯಂಗಿಲ್ಲ ನಾವು ಹುಡುಗಿನ. ಅದಕ್ಕೆ ನಾವು ಇಷ್ಟ ಏನಾಗೈತಿ ಹೆಂಗೆ ಹೇಳ್ತೀವ ಯಾಕ? ಮತ್ತೀಗ ಅವರು ಸಾವ್ಕಾರ ಮಂದಿ. ನಾವು ಅದನ್ನ ಅನ್ಕೊಂಡ್ವಿ, ನಮ್ಮ ಯೋಗ್ಯತೆಗೆ ತಕ್ಕದ್ದ ಅಲ್ಲಿದು ಮಂತನ ಅಂತಂದು. ನೋಡೋಣ, ಈಕೆ ಹಣೆ ಬರ್ದಾಗ ಏನೈತಿ, ಹೆಂಗಾಗತ್ತ ನೋಡೋಣಂತ, ಹೌದಿಲ್ಲ? ಬಾರವ್ವ ಬಾ, ಆಗ್ಲೇ ಹೊತ್ತು ಮುಳುಗಕತ್ತ, ಬಡ ಬಡ ಪುಟ್ಟಿ ತುಂಬಿಕೊಂಡು ಹೋಗು ನಡಿ. ಹೆಂಗ ಚಲೋ ಮನೆಗೆ ಸೇರ್ಕೊಂಡು ಚಲೋ ಆತಂದ್ರ ಅಷ್ಟ ಸಾಕು. ಆತ, ಆ ಕಡೆ ಬರ್ತೀನಿ, ಆ ಕಡೆ ಸಾಲ್ ಮುಗಿಸ್ತೀನಿ, ಹೋಗುಣಂತ ಮನೆಗೆ. ಗೌಡ್ರ, ಗೌಡ್ರ, ಕೊಡ್ರಿ ಪುಟ್ಟಿನ. ಏಟತ್ತಂತಂದು ನೆಲಕ ಇಡ್ಬೇಕು ಟಮಾಟಣ್ಣ. ಹೌದಾ? ನಂಗೂ ರಾಮನಗೌಡ್ರು ಭಾಳ ಇಷ್ಟ ಆದ್ರೆ. ನಿಜವಾಗ್ಲೂ ನನ್ನನ್ನು ಹುಡ್ಕಕತ್ತಿದ್ರ? ಅಷ್ಟಿಷ್ಟ ಆದ್ನೆ ನಾನು ಅವರಿಗೆ? ಅಯ್ಯೋ, ನಮ್ಮವ್ವ ಈ ವಿಷಯ ನಂಗೆ ಮನ್ಯಾಗ ಹೇಳೇ ಇಲ್ಲ ನೋಡು. ಚಲೋ ಆತ, ನಂಗೆ ಅವ್ರು ಭಾಳ ಇಷ್ಟ ಆದ್ರೆ. ಇಷ್ಟು ಮಂದಿ ನೋಡ್ಕೊಂಡು ಹೋಗ್ಯಾರಲ್ಲ, ಅದ್ರೊಳಗೆ ಇವ್ರು ನಂಗಂಕ್ರು ಭಾಳ ಅಂದ್ರೆ ಭಾಳ ಇಷ್ಟ ಆದ್ರೆ. ಅದೇನಪ್ಪ, ಎಷ್ಟು ಚಂದ ಅನ್ಸಿದ್ರು ನಂಗೆ. ಒಪ್ಕೊಂಡ್ರೆ ಅಷ್ಟೇ ಸಾಕಪ್ಪ. ಯಮುನಾ, ಏ ಯಮುನಾ, ಏನ್ ವಿಚಾರ ಮಾಡಕತ್ತೀಯ ತಂಗಿ? ಅವ ಏನಿಲ್ಲ, ಏನಿಲ್ಲ. ಹೋಗುನ, ಹೊತ್ತಾಗತ್ತಾಗಲೇ. ಹಾ ಹಾ, ಹೊತ್ತಾಗತ್ತಲ್ಲ, ಹೊತ್ತಾಗೈತಿ. ನಡಿ ಹೋಗುನಂತ. ಬಡ ಬಡ ಒಂದಷ್ಟು ಪುಟ್ಟಿಗೆ ತುಂಬ ಟಮಾಟೆ ಹಣ್ಣ, ಹೋಗುನ. ಅವ್ವ, ಆತ. ಅಯ್ಯಪ್ಪ, ನನ್ನ ಸೊಂಟನ. ಅದ್ರಾಗ 2 ದಿನ ಮೈಯಾಗ ಸುಖ ಇಲ್ಲ ಅಂತಂದು ಮಕ್ಕೊಂಡಲ್ಲೇ ಮಕ್ಕೊಂಡು, ಅಯ್ಯಪ್ಪ, ಎದ್ದು ಹಿಂಗೆ ಮಾಡಕ್ ಹೋದ್ರೆ ಆಗತ್ತಾನೆ?
ಅಮ್ಮರ, ಅಮ್ಮರ.
ಅಯ್ಯಪ್ಪ, ಯಾರಪ್ಪ?
ಅದು ಇವ್ರಿ, ನಮ್ಮ ನಾನು ಸೋಮನಾರಳ್ಳಿಯಿಂದ ನಮ್ಮ ರಾಮನಗೌಡ ಕಳ್ಸ್ಯಾರ್ರಿ.
ಓ, ಸೋಮನಾರಳ್ಳಿ ಆತನ? ಹಾ, ತಡಿ ತಡಿ. ಹ್ಞೂ, ಬಾರಪ್ಪ, ಒಳ ಬಾ. ಕೈ ತಕೊಂಡು ಬರ್ತೀನಿ. ಈಚಲ್ ಕಸಬರಿಗೆ ಬಿಟ್ಟಿನಲ್ಲ, ಕೈ ತಕೊಂಡ್ ಬರ್ತೀನಿ. ಒಳ ಬಾ ತಮ್ಮ.
ಏನಿಲ್ರಿ ಅಮ್ಮರ, ನಂಗೆ ಹೊತ್ತಾಗತ್ತ ವಾಪಸ್ ಹೋಗಕ್ಕ, ನಾ ವಾಪಸ್ ಊರ್ ಕಾಣ್ಬೇಕು. ಏನಿಲ್ರಿ, ಅವರು ನಮ್ಮ ಗೌಡ್ರು ಮೊನ್ನೇನ ಹುಡುಗಿ ನೋಡ್ಕೊಂಡು ಹೋಗಿದ್ರಂತಲ್ರಿ, ಅದು ಮನ್ಸಿಗೆ ಬಂದೈತಂತ್ರಿ. ಈಗ ಅದಕ್ಕೆ ಇನ್ನೊಮ್ಮೆ ಬರ್ತಾರಂತ್ರಿ ಎಲ್ಲ ಹೆಣ್ಮಕ್ಳು ಕರ್ಕೊಂಡು ಚಂದಾಗ. ಮೊನ್ನೆ ಹಂಗ ಇಬ್ರ ಬಂದು ನೋಡ್ಕೊಂಡು ಹೋಗ್ಯಾರಂತ್ರಿ ಹೊರವರ್ಗನ. ಅದಕ್ಕೆ ಈಗ ಬಂದು ಚಂದಾಗ ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕಳ್ಸ್ಯಾರ ನೋಡ್ರಿ.
ಹೌದಾ? ಅಯ್ಯ, ಚಲೋ ಆತ್, ಚಲೋ ಆತ. ಮುಂಜಾಳತ್ಲೆ ಅಂತ ಚಲೋ ಸುದ್ದಿ ತಂದೆಪ್ಪ. ಯಾವಾಗ ಬರ್ತಾರಂತಪ್ಪ?
ನಾಳೆ ಹೆಂಗೂ ಚಲೋ ದಿನ ಐತಂತ್ರಿ, ನಾಳೆ 10ನತ್ಲೆ ಇಲ್ಲಿ ಇರ್ತಾರಂತ ನೋಡ್ರಿ.
ಆತಪ್ಪ ತಮ್ಮ, ಆತ, ಹೇಳ್ತೀನಿ ನಾನು ಎಲ್ಲ. ನಾನು ನನ್ನ ತಮ್ಮಗ ವಿಷಯ ಮುಟ್ಟಿಸ್ತೀನಿ. ಆತ ಆತ ಆತ, ಚಲೋ ಆತ. ಬಂದೊಂದಿಟ್ಟು ಚಾ ಕುಡ್ದು ಹೋಗ್ಬೇಕಿಲ್ಲ ತಮ್ಮ?
ಇಲ್ಲಿ ತೋರಿ ಅಮ್ಮರ, ಮತ್ ಬರ್ತೀನಂತ. ಹಾ, ಹೊತ್ತಾಗತ್ರಿ, ವಿಷಯ ಮುಟ್ಟಿಸ್ಬಿಡ್ರಿ, ಹೇಳ್ ಕಳ್ಸ್ಯಾರ್ರಿ. ರಾಮನಗೌಡ್ರು, ಅವ್ರ ಅಪ್ಪರು ಮತ್ತು ಅವ್ರ ಅತ್ತಿಯರು ಎಲ್ಲರೂ ಬರ್ತಾರಂತ್ರಿ.
ಯಾಕಾಗ್ಲಪ್ಪ, ಯಾಕಾಗ್ಲಿ, ಚಲೋ ಆತು, ಯಾಕಾಗ್ಲಿ, ನಾನು ಹೇಳಿ ಕಳಿಸ್ತೀನಿ ಅವ್ರಿಗೆ. ಆತು. ಹಾಂ, ಅಯ್ಯೋ, ನಾನು ನೋಡು ಬಾಕಲ್ದಾಗನ ಬಿಟ್ಟು ಹೊಂಟೆ ಕಸ್ಬರ್ಗಿನ. ಅದೇನೋ ಅಂತಾರಲ್ಲ, ತಡಿ, ಮೊದ್ಲು ಅದನ್ನ ಕಸ್ಬರ್ಗಿ ಅತ್ತಾಗ ಎತ್ತಿಟ್ಟು. ಇಲ್ಲಿ ಯಾರೂ ಇಲ್ಲನೇ ಇಲ್ಲಿ. ಏ ಪುಟ್ಟವ, ಪುಟ್ಟವ!
ಯಮ್ಮ, ಅಕ್ಕಿಲ್ವೇ?
ಇಲ್ಲನ ನಿಮ್ಮ ಅಕ್ಕ ಎಲ್ಲೋಗ್ಯಾಳ ಯಪ್ಪ?
ಅವ್ವ ಆಕಿ ಇಬ್ರು ಬಟ್ಟಿ ಒಗ್ಯಾಕ ಕೆರಿಗ್ ಹೋಗ್ಯಾರ.
ಹೌದಾ? ನಿಮ್ಮವನು ಇಲ್ಲನ ಅನ್ಸವನು ಹಾಗಾದ್ರ? ಅಯ್ಯಯ್ಯ, ನಿನ್ ಮ್ಯಾಗ ಮನಿ ಬಿಟ್ಟು ಹೋಗ್ಯಾರನಪ್ಪ?
ನಾನು ಒಬ್ಬತ್ನ ಅದೀನಿ. ಅಪ್ಪ ಈಗ ಎತ್ತಿಗೆ ನೀರ್ ಕುಡಿಸಿ ಹಿತ್ತಲ್ದಾಗ ಎತ್ ಕಟ್ಟಕ್ ಈಗ ಹೋದ. ಆತ ಎತ್ ಕಟ್ಟಿ ಬರ್ತಾನಂತ, ಅವ್ರ ಬಂದ್ಮ್ಯಾಗ ಹೊಲಕ್ ಹೊಕ್ಕಾನಂತ.
ಆತ, ಹಂಗ ನಿಮ್ಮ ಮನಿ ಬಾಕ್ಲ ನಮ್ಮ ಮನಿ ಬಾಕ್ಲ ಒಂಚೂರು ನೋಡ್ತಿರ್ತೀಯ ಅಪ್ಪ? ಇಲ್ಲ ನಿಂತ್ಕಂಡ, ಆ ಅಲ್ಲೇ ನೀನ್ ನಡಕ್ ನಿಂತ್ಕಳ, ಇಬ್ರು ಮನಿನೂ ಕಾಣ್ತೈತ, ನೋಡ್ತೀರ. ಹಂದಿ ಪಂದಿ ಒಳಗ್ ಹೋದ್ವು ಅಂದ್ರ, ಹೊಂಟು ಅಂದ್ರ ಓಡ್ಸು. ಒಳಗ್ ಹೋಗೋರ್ಗು ನೋಡ್ಕೊಂಡ್ ಕುಂದ್ರಬೇಡ. ಏನು ಉಷಾ ಅನ್ನ ಏನ?
ಆತಮ್ಮ, ಹೇಳ್ತೀನಾಳ, ನೋಡ್ತೀನಾಳ.
ನಾನು ಒಂದೊಂದಿಟ್ಟು ಕಸ್ಬರ್ಗಿನ ಅತ್ತಾಗ ಹಿಂದಕ್ಕಿಟ್ಟು ಒಂದಿಟ್ಟು ಕೈ ತಕ್ಕೊಂಡ ಇವ್ರ ಮನೆಗೆ ಹೋಗ್ಬರ್ತೀನ, ಗೌಡ್ರ ಮನೆಗೆ. ನೀನ್ ನೋಡ್ತಾ ಇರ ಯಪ್ಪ ಬಾಕ್ಲನ್ನ.
ಒಂದು ಎರಡು ಬಾಳೆಲೆ ಹರಡು.
ಏನ್ ಮಾಡತ್ತೀರವ? ಎಲ್ಲದಿಯಪ್ಪ ತಮ್ಮ?
ಶಿವಪ್ಪ ನಮ್ಮಪ್ಪ, ಬಾ ಬೇಕ, ಒಳ ಬಾ. ಏನ್ ಬಾ, ಮುಂಜೆ ಮುಂಜೆ ನಮ್ಮ ಮನೆ ಹತ್ರ ಬಂದ್ಬಿಟ್ಟಿಯಲ್ಲವಾ? ಲೇ ಇಕ್ಕಿನ ನೋಡಿಲ್ಲಿ, ಗುಂಡಾವಕ್ ಬಂದಾಳ, ಬಾ ಹೊರಗೊಂದಿಟ್ಟು.
ಏನಿಲ್ಲಪ್ಪ ತಮ್ಮ, ಅದ ಮೊನ್ನೆ ನೋಡ್ಕೊಂಡು ಹೋದ್ರಂತಲ್ಲ ನಮ್ಮ ಕಾಶವ್ನ, ನೋಡ್ಕೊಂಡು ಹೋದ್ರು. ಯಾಕ, ಯಾರು ಬಂದೇ ಇಲ್ವೇ ನೋಡ್ಕೊಂಡು ಹೋಗಕ? ಅಲ್ಲ ಹುಡುಗಿ, ಮೊನ್ನೆ ಬಂದು ಕಾಶವ್ನ ನೋಡ್ಕೊಂಡು ಹೋಗಿಲ್ಲ ಅವರು? ಆ ಬಂದಿಲ್ಲ? ಮೊನ್ನೆ ಹೇಳ್ ಕಳ್ಸಿದ್ನಲ್ಲ ನಾನು, ನೋಡಕ್ ಬರ್ತಾರಂತ ಅಂತ ಹೇಳ್ ಕಳ್ಸಿದ್ನಲ್ಲ.
ಇಲ್ಲಕ್ಕ, ಯಾರು ಬಂದಿಲ್ಲ ನೋಡಕ್ಕ. ಯಾವಾಗ ಹೇಳ್ಕಸಿದ್ ನೀನು? ನನಗೆ ಯಾರು ಬಂದು ಹೇಳೇ ಇಲ್ಲಲ್ಲ.
ಅಯ್ಯ, ಏನ್ ಹೇಳಕತ್ತೀಯಪ್ಪ ನೀನು? ಮತ್ತ ನಾವು ನೋಡ್ಕೊಂಡು ಹೋಗಿವಿ ಮೊನ್ನೆ ಹೊರವರ್ಗ.
ಅಂದ್ರ ಅವ್ರು ಹೊರಗಿಂದ ಹೊರಗ ಬಂದು ನಮ್ಮ ಕಾಶವನ್ ನೋಡ್ಯಾರ ಕಾಂತೈತಮ್ಮ. ಕುಂದ್ರ ಬೇ ಗುಂಡವಕ್ಕ, ನಾನು ಕುಳ್ಳು ತಟ್ಟಕ ಹಿತ್ತಲ್ದಾಗ ಹೋಗಿದ್ನೆ, ಕೈ ತಕೊಂಬರ್ತೀನಿ, ಕುಂದ್ರ ಒಂದಿಟ್ಟು. ಚಾಕ್ ಇಡ್ತೀನಿ ಅಂತ ಕುಂದ್ರ ಬೇ ಗುಂಡವಕ್ಕ, ಕೈ ತಕೊಂಬಂದು. ಹಾಂ ಹಾಂ, ಇಡು ಇಡು. ಅಲ್ಲ, ಮತ್ತ ಮೊನ್ನೆ ಹೇಳ್ ಕಳ್ಸಿದ್ನಲ್ಲ, ಅವನು ಬಂದು ಹೇಳಿಲ್ಲ ನಿಮಗ? ಹೇಳಕ ಯಾರ ಬಂದಿದ್ರ ಏನ? ಮತ್ತ ನಾವು ಅಲ್ಲೊಂದು ನಮ್ದು ಸಂಬಂಧಿಕರ್ದು ನಮ್ಮ ತವ್ರ ಮನೆ ಕಡೆಲ್ದ ಒಂದು ಸೀರೆ ಮಾಡಕ್ ಕಾಣಿತ್ತ, ನಾವು ಅಲ್ಲಿ ಹೋಗಿದ್ವಿ. ಮತ್ತೆ ಈಕೆ ಎಲ್ಲಾರ ಹೋಗಿದ್ಲ ಏನ ಕಾಶವ ಏನ ಕಾಶವನ್ ಮುಂದೆ ಹೇಳಿದ್ರ ಏನ? ಈಕೇನು ಹೇಳೇ ಇಲ್ಲ ನೋಡು. ಇದಂತೂ ಹುಡುಗಿ ಒಟ್ಟ ಉಪಯೋಗನ ಇಲ್ಲ, ಈಕಿಗೆ ಏನು ನೆನಪ ಇರೋದಿಲ್ಲ. ಮತ್ತೇನ್ ಬಂದ್ ಹೋಗ್ಯಾರ ಏನ ನೀ ಅಂದಂಗ? ಮತ್ತೆ ಹೊರಗಿಂದ ಹೊರಗ ಈಕಿನ ನೋಡಿ ಹೋಗಿ ಒಪ್ಕೊಂಡಾರ ಏನ? ಮತ್ತ ಹಂಗದಾಳ ನನ್ನ ಮಗಳು, ಅಷ್ಟ್ ಚಂದ ಅದಾಳ ಮತ್ತೆ.
ಹಾ, ಇರ್ಬೇಕ್ ಇರ್ಬೇಕು. ಏನಂತ ಹೇಳ್ಕಶರ್ ಬೇಗ?
ಈಗ ಆತ ಯಾರೋ ಒಬ್ಬತ್ ಬಂದಿದ್ದ ಅವ್ರ ಊರನಾತ, ಹಿಂಗ ಮೊನ್ನೆ ಹೊರಗಿಂದ ಹೊರಗ ನೋಡ್ಕೊಂಡು ಹೋಗ್ಯಾರಲ್ಲ ಅವರು, ಇನ್ನೊಮ್ಮೆ ಬಂದು ಚಂದಾಗ ಹೆಣ್ಮಕ್ಳು ಕರ್ಕೊಂಬಂದು ನೋಡ್ತಾರಂತವ, ನಾಳೆ ಬರ್ತಾರ ಮತ್ತ ಹೇಳಂತ ಹೇಳಿ ಕಳ್ಸ್ಯಾರ ನೋಡು ಅಂತಂದ್ರ ಅನ್ನ ತಗಡ್ ಮಗ. ಅದಕ್ಕೆ ಮತ್ತೆ ಇನ್ಯಾಕ್ ತಡ, ನಾಳೆ ಬರ್ತಾರಂತ ಹೇಳ್ಬಿಡಣ, ಈ ಸರಿ ಹೆಣ್ಮಕ್ಳು ಗಿಣ್ಮಕ್ಳು ಎಲ್ಲಾರು ಬರ್ತಾರಂತ ಅಂತಂದಾತ. ಭಾಳ ಮಾಡಿ ನೀ ಅಂದಂಗ ಆಗೈತೆ ಅಕ್ಕ ಅದು. ಇವರು ಬಂದಾರ ಮತ್ ನಾವು ಯಾರು ಇಲ್ಲಲ್ಲ, ಈಕಿನ ಹೊರಗ ನೋಡ್ಯಾರ, ಬೇಷ್ ಅನ್ಸಿತ್ ಕಾಂತೈತ, ನೋಡಿ ಕಾಸ ಒಪ್ಕೊಂಡು ಹೋಗ್ಯಾರ ಕಾಂತೈತ. ಆತು ಆತು, ಬರ್ಲಿ ಬರ್ಲಿ, ಅದ್ರಾಗ ಏನೈತಿ. ನಾಳೆ ಮತ್ತೆ ಹೆಣ್ಮಕ್ಳು ಬರ್ತಾರಂತೀಯ ರೀ, ಒಂದಿಟ್ಟು ನೀವು ಹಂಗ ಹೋದ್ರೆ ಅಂದ್ರ ಬಜಾರ್ಕ ಒಂದ್ ನಾಲ್ಕೈದು ಜಂಪರ್ ಬಟ್ಟಿ ತೊಗೊಂಬರ್ರಿ ಮತ್ತೆ. ಮತ್ತೆ ಜಂಪರ್ ತಕೊಟ್ಟು ಕುಂಕುಮ ಕೊಡುನಂತ. ಮತ್ತೆ ಹೆಣ್ಮಕ್ಳು ಬರ್ತಾರಂದ್ರ ಹಂಗ ಬರಿಗೈಲಿ ಕಳ್ಸಕ್ ಆಗಂಗಿಲ್ಲ, ಮನ್ಯಾಗ ಯಾವ ಕೈಯಾಗ ಕೊಟ್ಟಿದ್ದಿಲ್ಲ, ಎಲ್ಲ ಖಾಲಿಗ್ಯವು. ಹ್ಞೂ ಅಲ್ಲ, ಮತ್ತು ಈಗ ಒಪ್ಪಿಗೆ ಆಗೈತಂತನ ಬರ್ತಾರಂದ್ರೆ ಮತ್ತೆ ಕೊಡೋದ್ರ ತಪ್ಪಿಲ್ಲ. ಆತ, ಹಂಗಂದ್ರೆ ನಾಳೆ ಎಲ್ಲ ತಯಾರು ಮಾಡ್ಕೊರೆ ಅವ್ವ, ನಾ ಬರ್ಲ್ಯಾ? ಆತಾಳ ಗುಂಡವಕ್ಕ, ಕುಂದ್ರು ಒಂದಿಟ್ಟು ಚಾ ಕಿಡ್ತೀನಿ. ಇಲ್ಲಿಲ್ಲ ಬೇಡ, ನಾನು ಒಂದು ಪಾವ್ ಹಾಲು ತಗೊಂಡಿನ, ಮತ್ತು ಅವು ಸುಳ್ಳ ಕೆಟ್ಟೊಕ್ಕವು ಮನ್ಯಾಗ, ನಾನು ಒಬ್ಬಾಕೆ ಕುಡಿಯಕಿ. ಈಗ ಒಂದು ಚಾ ಮಾಡ್ಕೊಂಡು ಸಂಜೆ ಕಡೆ ಒಂದು ಚಾ ಮಾಡ್ಕೊಂಡೆ ಅಂದ್ರೆ ಆಕ್ಕೈತೆ. ನಾನು ಹಗ ಇಟ್ಟು ಬಂದಿನಿ, ಅವ ಬೆಕ್ಕು ಒಂದು ಹಗ ಕಾಡ್ತಾವು ಓಣ್ಯಾಗ, ಬೆಕ್ಕ ಬೆಕ್ಕ ಏನು ಕೆಳಗಿಡಂಗೆ ಇಲ್ಲ, ಎಟ್ಟತ್ತಿದ್ರು ನೆಲುನ್ಯಾಗ ಇಡ್ಬೇಕು ಮ್ಯಾಗ ಜಂತ್ಯಾಗ. ಆತು ಬರ್ತೀನಿ, ನೀವು ಕುಡೀರಿ. ಈಗ ಎದ್ದಿರೇನ ನೀವು? ಯವ್ವ, ನಾನು ಎದ್ದು ಭಾಳ ತಾತ್ ಬಿಡ ಯವ್ವ, ಆಗ್ಲೇ ಎಲ್ಲ ದಂದಕ್ಕಿ ಬಡ್ದು ಹಿತ್ಲ ಗಿತ್ಲ ಸಾರಿಸಿ ಎಲ್ಲ ರಂಗೋಲಿ ಹಾಕಿ ಬಂದೀನಿ. ಮತ್ತು ಒಂದಿಟ್ಟು ಕುಳ್ ಒಂದು ಬಡ್ದು ಇಟ್ಟು ಬಂದ್ಬಿಡೋಣ, ಭಾಳ ಇಶಾಗಣೆ ಅಂತ ಕುಳ್ ಬಿಡಕ್ಕೆ ಹೋಗಿದ್ ನೋಡು. ಈಗ ಚಾ ಕಾಸ್ಬೇಕು, ಅದಕ್ಕೆ ನಾನು ಚಾ ಕಾಸಿಲ್, ಕುಂದ್ರ ಒಂದಿಟ್ಟು ಚಾ ಕಾಸ್ತೀನಿ ಅಕ್ಕ. ಕಾಸ್ತೀಯ ಯವ್ವ, ಕಾಸ್. ಮತ್ತೆ ಏನು ಮಾಡೋದೈತಿ, ತಂಡಿ ಐತಿ, ಕಾಸ್ ಬಿಡು. ಮತ್ತು ನಾನು ಹೋಗಿನ ಅಲ್ಲಿ ಮಾಡೋದ, ಕಾಸ್ ಕಾಸ್.
ಅಲ್ಬೇಕ, ಯಾರ್ ಕೂಟ ಹೇಳ್ ಕಸಿದ್ ನೀನು?
ಅವ ಅವ ಬೋಳಗೊಂಡ ಅದನಲ್ಲ, ಅವನ ಹೆಸರು ಏನೈತಲ್ಲ ಯಪ್ಪ, ನನಗೆ ಹೆಸರು ನೆನಪಿಲ್ಲ. ಅವತ್ತು ನಂಗೆ ಭಾಳ ಆರಾಮಿದ್ದಿದ್ದಿಲ್ಲ ತಮ್ಮ, ಇಲ್ಲ ನಾನ ಬರ್ತಿದ್ದೆ. ಈಗ ಹೆಂಗೆ ಅಡ್ಡಾಡ್ಕೊಂಡ್ ಬಂದಿ ನೋಡ್ ಹಂಗ. ನಂಗೆ ಅವಾಗ ಮೈಯಾಗ ಯಾಕ ಭಾಳ ಜಡ ಆಗಿತ್ತಂತ ಮಕ್ಕೊಂಡ ಬಿಟ್ಟಿದ್ದೆ ಹಾಸಿಗೆ ಹಿಡ್ದು. ಅವ ಬಂದಿದ್ದ, ಹಂಗ ಹೇಳಿ ಹೋಗಪ್ಪ ಹಿಂಗಂತ ಹೇಳಿ ಕಳ್ಸಿದ್ನ್ಯಾನ.
ಏನ್ ಮತ್ತೆ ಅವನು ಬಂದು ಏನು ಹೇಳಲಿಲ್ಲ, ಹೇಳ್ಯಾನಂತ ಅನ್ಕೊಂಡು ನೋಡಿ. ನಾನು ಇವತ್ತೇ ಇದ್ದೀನ ತಮ್ಮ, ಇವತ್ತೆದ್ದು ಆಕೆ ಮಗ್ಗಲ್ದಾಕಿ ನಮ್ಮ ಮನಸವನ ಒಂದಿಟ್ಟು ಕಸ ಪಸ ಅಂದ್ ರಂಗೋಲಿ ಹಾಕ್ತಿದ್ಲ ಅಂಗಳ ಪಂಗಳ. ನಾನು ಒಳಗಲ್ದನು ಏನು ಚಂದಾಗ ಕಸ ಪಸನು ಗುಡ್ಸ್ಕೊಂಡಿಲ್ಲ ನೋಡು, ಏನಿಲ್ಲ ಹಂಗ ಬಿಟ್ಟಿದ್ ಮನಿ. ಇವತ್ತ ಎದ್ದಿನಿ ಹಿಂಗ ಬಂದಿ ನೋಡಿ, ಈಗ ಹೇಳಾಕ ಹಿಂಗಂತ ಹೇಳ್ಕಸಿದ್ರೆ ಅಂತಂದು. ಮತ್ತು ನಾಳೆ ಎಲ್ಲ ಒಂದಿಟ್ಟು ತಯಾರು ಮಾಡ್ಕೊಂಬಿಡ್ರಪ್ಪ, ಚಂದಾಗ ಹೆಣ್ಮಕ್ಳು ಬರ್ತಾರ, ಚಂದಾಗ ಸೀರೆ ಪಾರಿ ಉಡಿಸಿ ಆಕಿನ ತಯಾರು ಮಾಡ್ರಿ. ಏನು ಅಪ್ಪ ಬಾರವಾ ಬಾರ ಮದುಮಗಳ ಬಾ, ನಾಳೆ ನಿನ್ ನೋಡಕ್ ಬರ್ತಾರಂತವ.
ಯಾಕವ ಮಕ ಯಾಕೆ ಹಿಂಗ್ಯಾಕ್ ಮಾಡಿ, ಏನಾತ್ ಕಾಶವ?
ಅಪ್ಪ ಜ್ವರ ಬಂದವ ನಂಗ. ಅಯ್ಯಯ್ಯ ಹುಡುಗಿ, ನಾಳೆ ನಿನ್ ನೋಡಕ್ ಅವ್ರ ಹೆಣ್ಮಕ್ಳು ಗಿಣ್ಮಕ್ಳು ಎಲ್ಲಾರು ಬರಾಕತ್ತಾರ, ನೀ ಜ್ವರ ಬರ್ಸ್ಕೊಂಡ್ ಕುಂತೀಯ? ಏ ಅಂತ ಹುಡುಗಿ ಅದಿಯೇ ನೀನು? ಯಾಕ ಏನಾತ ಕಾಶಿ? ಅವ್ವ ನಂಗೆ ಜ್ವರ ಬಂದವ ಬೇ. ಅಯ್ಯೋ ನಿನ್ನ ನಿನ್ನ ಅದು ಯಾಕ ಮೊನ್ನೆ ಹೋಗಿ ಅವ್ ತಾಲೂಕು ಅಡ್ಡಿ ಬುಗುಡಿ ಚುಚ್ಕೊಂಬರ್ತೀನಿ ಅಂತ ಹೋಗಿದ್ರ ಈಕಿ ಮತ್ತೆ ಯಮನಿ. ಆಕಿ ಈಕಿ ಬುಗುಡಿ ಚುಚ್ಕೊಂಡಿಲ್ಲ, ಬರೀ ತಾಲೂಕು ಚುಚ್ಕೊಂಡು ನೋವಾಗತ್ತಂತ ಓಡಿ ಬಂದಾಳ. ಆಕಿ ಬುಗುಡಿ ತಾಲೂಕು ಎರಡು ಚುಚ್ಕೊಂಡ್ ಬಂದಾಳ. ಅದಕ್ಕ ಆ ನಾತಕ್ಕ ಜ್ವರ ಬಂದ ನೋಡಿ ಈಕಿಗೆ. ಏನ್ ಸೂಕ್ಷ್ಮ ಐತವ ಯವ್ವ ನಮ್ಮ ಹುಡುಗಿ, ಭಾಳ ಅಂದ್ರೆ ಭಾಳ ಸೂಕ್ಷ್ಮ ಐತಿ. ಹೋಗು ಮಕ್ಕ ಹೋಗ್ನಿ, ಹೋಗು ಅಡ್ಡಾಗ ಹೋಗು ಹೋಗು, ತಂಡೈತಿ ನಾ ಹೋಗುವ ಹೋಗು, ಚಾ ಕೊಡ್ತೀನಿ, ಚಾ ಕಾಸಿ ಕುಡಿವಂತೆ ಅಂತ ಹೋಗು.